ಬ್ರಹ್ಮ ಮತ್ತು ಶಿವನಿಗೆ ಒಂದಿಷ್ಟು ವಾದ ನಡೀತು. ಯಾವಾಗ ಬ್ರಹ್ಮ ಹುಟ್ಟಿದ ಬಳಿಕ, ನಾಭಿಯಿಂದ ಹುಟ್ಟಿದ್ನಲ್ಲ, ಹುಟ್ಟಿದ ಬಳಿಕ ಅವ ಏನಂತ ತಿಳ್ಕೊಂಡಂದ್ರ, ಹಿಂಗ ನೋಡಿದ ಒಂದು ಮುಖ ಆಯ್ತು, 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 ಮೇಲೆ ನೋಡಿದ ಒಂದು ಮುಖ ಆಯ್ತು, ಪಂಚಮುಖ ಬ್ರಹ್ಮನಾದ. ಯಾರು? ಬ್ರಹ್ಮ. ನಾಭಿ ಮುಖಾಂತರ ಹುಟ್ಟಿದ ಬಳಿಕ ಪಂಚಮುಖ ಬ್ರಹ್ಮನಾದ ಬಳಿಕ ಅವನಿಗೆ ಒಂದಿಷ್ಟು ಅಹಂಕಾರ ಬಂತು. ಏನು ಅಹಂಕಾರ ಬಂತು? ನಾನೇ ಶ್ರೇಷ್ಠ ಅಂದವ. ಯಾರಿಗಿಂತ? ರುದ್ರನಕ್ಕಿಂತ ನಾನೇ ಶ್ರೇಷ್ಠ, ನಾನು 5 ಮುಖ ಅದವ, ನನ್ನಂಥವ್ರು ಯಾರಿಲ್ಲ, ನಾನೇ ಶ್ರೇಷ್ಠ, ನಾನೇ ಸೃಷ್ಟಿ ಮಾಡ್ತಕ್ಕಂಥವನು ಅಂತ ತಿಳ್ಕೊಂಡು ಒಂದಿಷ್ಟು ಅಹಂಕಾರ ಬಂತು. ಅಹಂಕಾರ ಬಂತು ಅವನಿಗೆ, ನನ್ನಂಥವ್ರು ಯಾರದಾರ? ಎಲ್ಲರಿಗೆ ಬರ್ತೈತೆ ಅಹಂಕಾರ. ಯಾವಾಗ ನಾವು ಒಂದಿಷ್ಟು, ನಮಗೂ ಒಂದಿಷ್ಟು ಏನಪ್ಪ ಅಂತ ತಿಳ್ಕೊಂಡಂದ್ರೆ, ಹಣ ಹೆಚ್ಚಾತಪ್ಪ ಅಂದ್ರೆ ನಮಗೂ ಒಂದಿಷ್ಟು ಗತ್ತ ಬದಲಾಕತಿ. ನಾವೊಂದಿಷ್ಟು ಎಲ್ಲರಿಗಿಂತ ಚೆನ್ನಾಗಿ ಕಾಣಕತ್ತಿದ್ನಿ ಅಂತ ತಿಳ್ಕೊಂಡ್ರೆ ನನ್ನಂಥ ಸೌಂದರ್ಯ ಯಾರದಾರ? ಹೌದಲ್ಲ, ನಂದ ತಗೋರ್ಬೇಕಾರೆ ನಾನು ಸ್ವಲ್ಪ ಚಲೋ ಹೇಳಕತ್ತೀನಪ್ಪ ಅಂದ್ರೆ ನನ್ನಂಥವ್ರು ಯಾರದಾರ, ನನಗೂ ಅಹಂಕಾರ ಬರ್ತೈತಿ. ಎಲ್ಲರಿಗೂ ಬರೋದ. ಕಲಾವಿದರು ಹಾಡಾಕತ್ತಾರಪ್ಪ ಅಂದ್ರೆ ನನ್ನಂಥವ್ರು ಹಾಡೋರು ಯಾರದಾರ, ನನ್ನಂಥವ್ರು ಬರ್ಸೋರು ಯಾರದಾರ. ಹಿಂಗ ಏನಾರ ಅಹಂಕಾರ ಬಂತು ಅಂತ ತಿಳ್ಕೊಂಡ್ರೆ ಅದು ಬರಬಾರ್ದು, ಅದು ಒಳ್ಳೇದಲ್ಲ, ಅದು ಬರ್ಲಿಕ್ಕೆ ಹೋಗಬಾರ್ದು. ಅಹಂಕಾರ ಒಳ್ಳೇದಲ್ಲ, ಎಲ್ಲರಿಗೂ ಕೂಡ ಅಷ್ಟೇ. ನನ್ನಂತ ಶ್ರೀಮಂತರು ಯಾರದಾರ, ನನ್ನಂತ ಚಂದ ಯಾರದಾರ, ನನ್ನಂತ ಬಲ ಯಾರದಾರ, ನನ್ನಂತ ವಿದ್ಯಾವಂತರು ಯಾರದಾರ ಅಂತ ತಿಳ್ಕೊಂಡು ಹಿಂಗ ಬಂತು ಅಂತ ತಿಳ್ಕೊಂಡಂದ್ರ ಅದು ಎಂದಾದರೂ ಒಂದಿನ ಸರ್ವನಾಶವಾಗ್ತದ, ಅದು ಎಂದಾದರೂ ಒಂದಿನ ಸರ್ವನಾಶವಾಗ್ತದ. ಅದಕ್ಕ ಅಹಂಕಾರ ಒಳ್ಳೆಯದಲ್ಲ. ಅಹಂಕಾರ ಅನಹಂಕಾರ ಇರಬೇಕಂತ. ಅನಹಂಕಾರ ಇದ್ರ, ಅಹಂಕಾರ ಇತ್ತಂದ್ರೆ ಏನಾಕತಿ? ಜ್ಞಾನ ಕೆಡತೈತಿ ಅಂತ. ಜ್ಞಾನ ಹೆಂಗ ಕೆಡತೈತಪ್ಪ ಅಂತ ತಿಳ್ಕೊಂಡಂದ್ರ, ಈಗ ಅಹಂಕಾರ ಬಂದಂಗೆಲ್ಲ ಬಂದಂಗೆಲ್ಲ ಜ್ಞಾನ ಹೋಗ್ಬಿಡ್ತೈತಿ, ಇರಂಗಿಲ್ಲ. ಅದಕ್ಕೆ ನಮ್ಮ ಒಳಗ ಸಂಪತ್ತು ಬಂದಂಗೆಲ್ಲ, ಅದಕ್ಕೆ ಸಂಪತ್ತು ಬಂತಪ್ಪ ಅಂತ ತಿಳ್ಕೊಂಡಂದ್ರ ಸಂಪತ್ತನ್ನ ಸದ್ಗುಣಕ್ಕೆ ಬಳಸ್ಬೇಕಂತ. ಸಂಪತ್ತನ್ನ ದಾನ ಧರ್ಮ ಮಾಡಿದ್ರ ಅಂತ ತಿಳ್ಕೊಂಡಂದ್ರ ಸಂಪತ್ತಿಗೆ ಬೆಲೆ ಬರ್ತದ, ನೀ ಸಂಪತ್ತಿನ ಒಡೆಯ ಅಂತ ತಿಳ್ಕೊಂಡು ಅನ್ಸ್ತಾರ. ನಮಗ ನಿಮಗ ಏನಾದ್ರೂ ಒಂದಿಷ್ಟು ಏನಾದ್ರೂ ಮಾತಾಡಕ್ ಕಲ್ಕೊಂಡಿವಿ ಅಂತ ತಿಳ್ಕೊಂಡ್ರೆ, ಎರಡು ಮಾತು ಜಾಸ್ತಿ ಆಗಕತ್ತೀವ ಅಂತ ತಿಳ್ಕೊಂಡು ನನ್ನಂತವ್ರು ಯಾರಂತೀವಿ, ನಮ್ಮ ಹತ್ರ 2 ರೂಪಾಯಿ ಜಾಸ್ತಿ ಆಗ್ಲಿಕ್ಕತ್ತೇವ ಅಂತ ತಿಳ್ಕೊಂಡ್ರೆ ನಮ್ಮ ಗತ್ತ ಬದಲಾಕತಿ, ನಮ್ಮ ಮಾತುಗಳು ಬದಲಾಕವ. ನೆನಪಿರ್ಲಿ, ನಮ್ಮ ಗತ್ತ ಬದಲಾಕವ, ನಮ್ಮ ಮಾತು ಬದಲಾಕವ. ನಮಗೆ ನಮ್ಮ ಹತ್ರ 2 ರೂಪಾಯಿ ನಮ್ಮ ಹತ್ರ 2 ರೂಪಾಯಿ ಬರಾಕತ್ತವ ಅಂತ ತಿಳ್ಕೊಂಡಂದ್ರ ನಮ್ಮ ಗತ್ತಲ್ ಬದಲಾಕತಿ. ಹೆಂಗ? ಯಾರೋ ಒಬ್ಬರ ಮನೆಯೊಳಗ ದುಡಿಯಾಕ ಹೋದ್ರಂತ, ಯಾರೋ ಒಬ್ಬರ ಮನೆಯೊಳಗೆ ದುಡಿಯಾಕ ಹೋದ್ನಂತ, ಇಬ್ರು ಹೋದ್ರು. ಅವ್ರು ಬಹಳ ಬಡವರಿದ್ರು, ಶ್ರೀಮಂತರ ಮನೆಯಾಗ ದುಡಿಯಾಕ ಹೋದ್ರಂತ. ದುಡಿಯಾಕ ಹೋದ ಬಳಿಕ ಅದ್ರಾಗ ಒಬ್ಬ ಏನಂತ ತಿಳ್ಕೊಂಡಂದ್ರ, ಎಲ್ಲ ಆಕಳ ಎತ್ತು ಎಮ್ಮೆ ಎಲ್ಲ ಕೆಲಸ ಮಾಡವ, ಆಕಳ ಎತ್ತು ಎಲ್ಲ ಎಮ್ಮೆ ಕೆಲಸ ಮಾಡ್ತಿದ್ದ. ಆದ್ರೆ ಅದ್ರಾಗ ಒಬ್ಬ ಏನಂತ ತಿಳ್ಕೊಂಡಂದ್ರ ಸಂತಿ ಮಾಡ್ಕೊಂಬರವ, ಹಿಂಗೆಲ್ಲ ನಡೀತಿತ್ತು. ಆದ್ರೆ ಅವನ ಹೆಸರು ಏನಂತ ತಿಳ್ಕೊಂಡಂದ್ರ ಬಾಬೆ ಅಂತ ಕರಿತಿದ್ರು. ಏನಂತಿದ್ರು? ಏನಂತ ಕರಿತಿದ್ರಿ? ಬಾಬ್ಯಾ. ಮನ್ಯಾಗ ಗೌಡಿಸೇನ್ ಏನಂತ ಕರಿತಿದ್ಲು? ಬಾಬ್ಯಾ ಬಾಯಿಲಿ ಅಂತ ಕರಿತಿದ್ಲು. ಬಾಬ್ಯಾ ಸಂತಿಗೆ ಹೋಗಿ ಬರ್ಬಾ, ಮಾರ್ಕೆಟ್ಗೆ ಹೋಗಿ ಬರ್ಬಾ, ಕಿರಾಣಿ ತಗೊಂಡು ಬರ್ಬಾ ಅಂತ ತಿಳ್ಕೊಂಡು ಎಲ್ಲ ಕಳಿಸ್ತಿದ್ಲು. ಅವಾಗ ಬಾಬ್ಯಾ ಏನಂತ ತಿಳ್ಕೊಂಡು ಕಿರಾಣಿ ತರಕ್ ಹೋಗಿದ್ನಲ್ಲ, ಕಿರಾಣಿ ತಗೊಂಡ್ ಬರೋಬೇಕಾದ್ರ ಒಂದ್ 500 ರೂಪಾಯಿ ಉಳಿಸ್ಕೊಂಡ್ ಬರವ. ಅದನ್ನ ಗೌಡಿಸೇನ ಕೈ ಕೊಡ್ತಿದ್ದಿಲ್ಲ, ತಾನೇ ಇಟ್ಕೊಳವ.
ಇಟ್ಕೊಳವಲ್ಲ. ಅವ ಏನ್ ಮಾಡಿದ, ಅವನಿಗೊಂದು ರೂಮ್ ಬೇರೆ ಕೊಟ್ಟಿದ್ರು, ಇನ್ನೊಬ್ಬ ವಿದ್ನ ಅವನಿಗೊಂದು ರೂಮ್ ಬೇರೆ ಕೊಟ್ಟಿದ್ರು. ಇವ ಹೆಂಗ 500 ರೂಪಾಯಿ ತಂದು ಇಟ್ಟು ಬಳಿಕ ಮತ್ತ ಒಂದು ತಿಂಗಳು ಹೋತು, 2 ತಿಂಗಳು ಹೋತು. ಅವಾಗ ಏನಂತ ತಿಳ್ಕೊಂಡಂದ್ರ ಮನೆಯಾಗಿದ್ದ ಗೌಡಶನಿ ಕರೆಯಕತ್ತಿದ್ಲು, ಏ ಬಾಬ್ಯಾ ಹಿಂಗ ಮಾರ್ಕೆಟ್ಗೆ ಹೋಗಿ ಬರ್ಬಾ. ಅವ ಏನಂದ, ಗೌಡಶೇನಿ ನನಗೆ ಬಾಬೆ ಅನ್ನಬೇಡ ಅಂದ. ಯಾಕಪ್ಪ ಯಾಕೆ ಬಾಬೆ ಅನ್ನಬಾರ್ದು? ನನಗೆ ಇನ್ನು ಮ್ಯಾಲಿಂದ ಬಾಬೆ ಅನ್ನಬೇಡ. ಏನು ಅನ್ಬೇಕಪ್ಪ? ಬಾಬು ಅನ್ನ. ಆಯ್ತಪ್ಪ ಬಾಬು ಮಾರ್ಕೆಟ್ಗೆ ಹೋಗಿ ಬಾ. ಮತ್ತೆ ಮಾರ್ಕೆಟ್ಗೆ ಹೋಗಿ ಬಂದ, ರೊಕ್ಕ ಅದ್ರಾಗ ಉಳಿಸ್ಕೊಂತಿದ್ದ, ತಂದು ಅದ್ರಾಗ ಹಿಡ್ತಿದ್ದ, ಹಿಂಗೆ ನಡೀತದ. ಹಿಂಗೆ ಮತ್ತೊಂದು 2 ತಿಂಗಳು ಆದ ಬಳಿಕ, ಮತ್ತೆ 2 ತಿಂಗಳಾದ ಬಳಿಕ ಗೌಡಶನಿ ಕರ್ಲು, ಬಾಬು ಹಿಂಗೆ ಹೋಗಿರು ಬಾ. ಗೌಡಶನಿಯರ ನನಗೆ ಬಾಬು ಅನ್ನಬೇಡ್ರಿ. ಮತ್ತೆ ಅದಕ್ಕೆ ಏನು ಅನ್ಬೇಕಪ್ಪ? ಬಾಬು ರಾವ್ ಅನ್ನ. ಯಾಕ್ರಿ? ಎರಡೆರಡು ರೂಪಾಯಿ ಉಳ್ದಂಗೆ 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 ಏನಾಕತ್ತ, ಬಾಬೆ ಇದ್ದು ಬಾಬು ಆದ, ಬಾಬು ಹೋಗಿ ಬಾಬು ರಾವ್ ಆದ. ಮತ್ತೊಂದೆರಡು ತಿಂಗಳು ಹಿಂಗೆ ಹೋತ್ರಿ. ಹೋದ ಬಳಿಕ ಏನಾತಂತ ತಿಳ್ಕೊಂಡಂದ್ರೆ ಮತ್ತೆ ಕರ್ಲು ಗೌಡಶೇನಿ, ಏನಂತ? ಬಾಬುರಾವ್ ಬಾಯಿಲೆಂದು. ಗೌಡಶೇನಿ ನನಗೆ ಬಾಬುರಾವ್ ಅನ್ನಬೇಡ. ಮತ್ತೇನು ಅನ್ನಬೇಕು? ಮಿಸ್ಟರ್ ಬಾಬುರಾವ್ ಅಂತ ಕರೆ. ಗೌಡಶೇನಿಗೆ ಹಿಂಗ ಆಯ್ತಪ್ಪ ಮಿಸ್ಟರ್ ಬಾಬುರಾವ್ ಹೋಗಿ ಬರ್ಬಾ ಹಿಂಗಂತ ಕರೆದ್ರು. ಅವನ ಜೊತೆಗೆ ಏನು ಬಂದಿದ್ನಲ್ಲ ಅವ ಅನ್ನಕತ್ತಿದ್ನಂತ, ಏನಂತ? ಅಲ್ಲ ಇವನು ಅವನು ಇವ ಬಾಬೆ ಇದ್ದ, ಬಾಬೆ ಇದ್ದ ಬಾಬು ಹಾಗೆ ಬಾಬುರಾವ್ ಹಾಗೆ ಮಿಸ್ಟರ್ ಬಾಬುರಾವ್ ಹೆಂಗಾದ? ಇವ ಸಂತಿಗೆ ಹೋಗಿದ್ನಲ್ರಿ, ಹೋಗಿ ಬರೋದ್ರಾಗ ಇವ ಅವನ ರೂಮ್ನ್ಯಾಗ ಹೋಗಿದ್ದಿವ. ಇವ ಅವನ ರೂಮ್ನ್ಯಾಗ ಹೋಗಿ ಏನು ಮಾಡಿದ, ಟ್ರಂಕ್ ಇತ್ತಲ್ಲ, ಟ್ರಂಕ್ನ್ಯಾಗ ಹೋಗಿ ತೆಗೆದು ನೋಡ್ತಾನೆ, ಎಲ್ಲ ರೊಕ್ಕಿದ್ದು. ಅಲ್ಲ ಇವನು ಇವ್ ರೊಕ್ಕ ಇದ್ದಕ್ಕೆ ಇಷ್ಟು ಮಿಸ್ಟರ್ ಬಾಬುರಾವ್ ಆಗ್ಯಾನ ಅನ್ಕೊಂಡು ಏನು ಮಾಡ್ದ, ಎಲ್ಲ ರೊಕ್ಕ ಕಳು ಮಾಡ್ಕೊಂಡು ಹೋದ. ಹೋದ ಬಳಿಕ ಇವ ಏನು ಸಂತಿಗೆ ಹೋಗಿದ್ನಲ್ಲ, ಸಂತಿ ಮಾಡ್ಕೊಂಬಂದು ಗೌಡಶಿನ್ಕಾಯಿ ಕೊಟ್ಟು ಹೋಗಿ ರೊಕ್ಕ ಇಡಕ್ಕೆ ಹೋಗ್ಕನ, ರೊಕ್ಕನ ಇದ್ದಿಲ್ಲ. ಅವ ರೊಕ್ಕನಿದ್ದಿಲ್ಲ. ಮತ್ತೊಂದು 8 ದಿನ 15 ದಿನ ಆದ ಬಳಿಕ ಗೌಡಶೇನಿ ಕರ್ಲು, ಮಿಸ್ಟರ್ ಬಾಬುರಾವ್ ಸಂತಿಗೆ ಹೋಗಿ ಬರ್ವ. ಗೌಡಶೇನಿ ಇನ್ನು ಮ್ಯಾಲೆ ಕರಿಬೇಡವ ನನಗಂತ. ಯಾಕಯ್ಯಪ್ಪ ಹಂಗ್ಯಾಕ? ಇಲ್ಲ, ಮೊದಲಾಗ ಹೆಂಗೆ ಕರಿತಿದ್ದಲ್ರಿ ಬಾವೆ ಅಂತೇಳಿ, ಅದನ್ನ ಕರೆದು ಬಿಡ್ರಿ ಅಂತ. ನಮ್ಮ ಗತ್ತು ಬದಲಾಗ್ತೈತಿ, ಎರಡು ಮಾತುಗಳು ಬದಲಾಗ್ತಾವ, ವೇಷಗಳು ಬದಲಾಗ್ತಾವ. ಶರಣರ ನಾವು ಯಾವಾಗ್ಲೂ ಹಂಗೆ ಇರಬೇಕು. ಯಾಕಿರ್ಬೇಕು? ನಮಗೆ ಸ್ಥಿರವಲ್ಲ ಸಂಪತ್ತು, ಸ್ಥಿರವಲ್ಲ ನಮಗೆ ಬಂದಿರತಕ್ಕಂಥ ಕೀರ್ತಿ ವಾರ್ತೆಗಳು ಸ್ಥಿರವಲ್ಲ. ಅದನ್ನು ಉಳಿಸಿಕೊಂಡು ಹೋದ್ರೆ ಮಾತ್ರ ಸ್ಥಿರವಾಗಿರುತ್ತದ ಅಂತ ತಿಳ್ಕೊಂಡು ಕರೀತಾರೆ. ಅದು ಸ್ಥಿರವಾಗಿರುತ್ತದ. ಅದಕ್ಕ ಬ್ರಹ್ಮನಿಗೆ ಏನಂತ ತಿಳ್ಕೊಂಡಂದ್ರ 5 ಮುಖಗಳಿದ್ವಲ್ಲ, ಅಭಿಮಾನ ಪಡ್ತಿದ್ದವ. 5 ಮುಖಗಳಿದ್ವಲ್ಲ, ಅದಕ್ಕ ಅಭಿಮಾನ ಪಡ್ತಿದ್ದವ. ಹಿಂಗ ಅಂತ ತಿಳ್ಕೊಂಡು ಅಭಿಮಾನ ಪಡವ. ನನ್ನಂಥವ್ರು ಯಾರದಾರ, ಅಷ್ಟು ಅಹಂಕಾರ ಬಂದಿತ್ತು. ಅದಕ್ಕೆ ಅಹಂಕಾರ ಒಳ್ಳೆಯದಲ್ಲ ಅಂತ ತಿಳ್ಕೊಂಡು ಕರೀತಾರೆ. ನಾನು ನಾನು ಎಂದು ಮೆರೆಯಬೇಡ ಮೂಡ ಹಾಡ್ತಾರೆ.
ನಿಂದೇ ನಿನಗ ತಿಳಿದಿಲ್ಲ ಪರ ನಿಂದೆ.